ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ welcome. My YouTube ಚಾನಲ್ಗೆ welcome. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ಕೆಲಸಗಳನ್ನ ಮಾಡ್ಕೋತೀನಿ. ಎಷ್ಟೊತ್ತು ಮಾಡಿದ್ರು ನಾನು ಹಚ್ಚೋದೇ ದೀಪನ ಸಂಜೆಗೆ, ಯಾಕೆಂದರೆ ನನಗೆ ಬೆಳಗ್ಗೆ ಹೊತ್ತು ಆಗಲ್ಲ. ಯಾಕೆಂದರೆ ಮಕ್ಳುಗಳಿಗೆ ಕಳಿಸ್ಕೊಡ್ಬೇಕು. ಆಮೇಲೆ ಯಾಕೋ ಇವತ್ತು ಸಿಕ್ಕಾಪಟ್ಟೆ ಮೂಡ್ ಆಫ್ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ನನ್ನ ಒಂದು ಹಳೆ ವಿಡಿಯೋದಲ್ಲಿ ಯಾರೋ ಕೇಳಿದ್ರಿ, ಯಾಕೆ ಬ್ಲಾಗ್ನ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತೀರಾ, ಏನಾಗಿದೆ ನಿಮಗೆ, ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಏನು ಅಂತೆಲ್ಲ ವಿಚಾರಿಸ್ಕೊಂಡಿದ್ರಿ. ನನಗೆ ಹೆಲ್ತ್ ಪ್ರಾಬ್ಲಮ್ ಅನ್ನೋದನ್ನು ಮೇಜರ್ ಅಂತ ಏನಿಲ್ಲ. ಯಾಕೆ ಅಂದರೆ ಮೇಜರ್ ಅಂತ ಅಷ್ಟೊಂದೇನು ಮೇಜರ್ ಇಲ್ಲ. ನನಗಿರೋದು ಬ್ಯಾಕ್ ಪೇನು. ಇನ್ನೊಂದು ಮಕ್ಳಿಗೆ ಒಂದು ಸ್ವಲ್ಪ ಟೈಮ್ ಕೊಡೋಣ, ಫ್ಯಾಮಿಲಿಗೆ ಒಂದು ಸ್ವಲ್ಪ ಟೈಮ್ ಕೊಡೋಣ ಅಂತ ನಮ್ಮದೇ ಆದ ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ಗಳಿತ್ತು. ಮಧ್ಯದಲ್ಲಿ ನನಗೆ ವೀಡಿಯೋ ಮಾಡ್ಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡ್ತಿರ್ಲಿಲ್ಲ. ಎಲ್ಲರಿಗೂ ಇದೊಂದು ರೀಸನ್ ಹೇಳ್ತೀನಿ ಯಾಕೆ ಮಾಡಿಲ್ಲ ಅಂತ ಕೇಳ್ತಿರೋರಿಗೆ. ಇನ್ಮೇಲಿಂದ ನನ್ನ ವೀಡಿಯೋ ಕಂಪಲ್ಸರಿ ಬರುತ್ತೆ, ಕಂಟಿನ್ಯೂ ಆಗಿ ಬರುತ್ತೆ. ಆದರೆ ಡೈಲಿ ಬ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆದರೆ ಡೈಲಿ ನಿಮಗೆ ನನ್ನ ಒಂದು ಶಾರ್ಟ್ ವೀಡಿಯೋಸ್ಗಳು ಬರುತ್ತೆ. ನನ್ನ ಒಂದು ಗಾರ್ಡನ್ದಾಗಲಿ, ಅಂದರೆ ನಾನು ಏನು ಗಿಡಗಳನ್ನ ಹಾಕಿದ್ದೀನಿ ಅದರದ್ದೊಂದು ಪೋಷಣೆದಾಗಲಿ, ಆ್ಯಂಡ್ ಮನೇಲಿ ಸಣ್ಣ ಪುಟ್ಟ ಒಂದಷ್ಟು ವೀಡಿಯೋಗಳು, ಮಕ್ಕಳುಗಳನ್ನ ಕೇರಿಂಗ್ ಹೇಗೆಲ್ಲ ನಾವು ಮನೇಲಿ ಇರ್ತೀವಿ ಅನ್ನೋದನ್ನು ನಿಮಗೊಂದು ಶಾರ್ಟ್ ವೀಡಿಯೋ ಆಗಿ ಖಂಡಿತ ಬರುತ್ತೆ. ಲಾಂಗ್ ವೀಡಿಯೋ ಬಂದಿಲ್ಲ ಅಂದರೂ ಶಾರ್ಟ್ ವೀಡಿಯೋ ಅಂತೂ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ನಾನು ನನ್ನ ಕೈಯಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ, ನಂದು 3.K something ಆಗಿದೆ. ಇನ್ಮೇಲಿಂದ ಎಲ್ಲರೂ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಒಂದು ರೀಚ್ ಇದೆ, ಅದನ್ನು ನಿಮಗೆ ಹೇಳ್ತೀನಿ ಏನಂತ. ಆ ಒಂದು ರೀಚ್ ಆಗಬೇಕು ಅನ್ನೋದು ನನ್ನ ಒಂದು ಆಸೆ ಇದೆ. ಆ ರೀಚನ್ನ ನಾನು ಖಂಡಿತವಾಗಿ ತಲುಪಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಒಂದು ಹೆಲ್ಪ್ ಆ್ಯಂಡ್ ಇಲ್ಲ ನಿಮ್ಮ ಒಂದು ಪ್ರೋತ್ಸಾಹದಿಂದನೇ ಆಗೋದು. ಹೆಲ್ಪ್ ಅನ್ನೋದಕ್ಕಿಂತ ನೀವು ಎಲ್ಲನೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾರಿಗೆಲ್ಲ ತುಂಬ ಕ್ವಶನ್ಸ್ಗಳಿದೆ ಅಂತ ನನಗೆ ಗೊತ್ತು. ಈ ವಿಡಿಯೋ ನೋಡಿ ನೀವು ಏನು ಕ್ವಶನ್ ಕೇಳ್ತೀರೋ ನನಗೆ ಗೊತ್ತಿಲ್ಲ. ನಾನೆಲ್ಲದಕ್ಕೂ ರೆಡಿ ಇದ್ದೀನಿ ಆನ್ಸರ್ ಮಾಡಲಿಕ್ಕೆ. ಓಕೆ ಫ್ರೆಂಡ್ಸ್, ಬನ್ನಿ ಕಂಟಿನ್ಯೂ ಮಾಡೋಣ ವಿಡಿಯೋನ. ಮತ್ತೊಮ್ಮೆ welcome to my YouTube channel.
ಹಾಂ ಫ್ರೆಂಡ್ಸ್, ಹಾಗೆಯೇ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಫ್ರೆಶಪ್ ಆಗಿ ಫಸ್ಟ್ ನಾನು ಸ್ಟಾರ್ಟಿಂಗ್ ಮಾಡೋದೇ ಗಿಡಗಳ ಹತ್ರ ಬಂದು ಒಂದು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಿಕೊಂಡು, ತುಳಸಿ ಕೈ ಮುಕ್ಕೊಂಡು, ಸೂರ್ಯನ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಯಾಕೆ ಅಂತಂದರೆ ಆವತ್ತಿನ ದಿನ ಸ್ವಲ್ಪ ಚೆನ್ನಾಗಿ ಆಗಲಿ ಅಂತ. ಹಾಗೇ ಬೆಳಿಗ್ಗೆ ಮಕ್ಕಳನ್ನೆಲ್ಲ ಬೇಗ ಕಳಿಸಿ ಆ ವರಂಡ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಗಿಡಗಳಿಗೆ ನೀರು ಹಾಕೋದಾಗಲಿ ಎಲ್ಲವನ್ನು. ಹಾಗೆ ಸ್ವಲ್ಪ ಬೆಳಗ್ಗೆನೇ ಎದ್ದು, ಅಂದರೆ ಶುಕ್ರವಾರ ಇಲ್ಲ ಮಂಗಳವಾರ ನಾನು ಜಾಸ್ತಿ ರಂಗೋಲಿ ಹಾಕೋದು, ನಾನು ಡೈಲಿ ಹಾಕೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರು ಆಲ್ರೆಡಿ ಪೇಂಟಿಂಗ್ ಬಿಟ್ಟಿದ್ದಾರೆ ಓನರು. ಹಾಗಾಗಿ ನನಗೆ ಸಮಾಧಾನ ಆಗಬೇಕಲ್ಲ, ಹಾಗಾಗಿ ನಾನು ವಾರದ ದಿನ ಮಾತ್ರ ನಾನು ರಂಗೋಲಿನ ಖಂಡಿತವಾಗೂ ಹಾಕ್ತೀನಿ. ಅದರಲ್ಲೂ ಈ ಸಲ ಆಷಾಢ ಶುಕ್ರವಾರ ಮನೆ ಮುಂದೆ ರಂಗೋಲಿ ಇಲ್ಲ ಅಂದರೆ ಅದು ನಮಗೆ ಶೋಭೆ ಅಲ್ಲ. ಹಾಗಾಗಿ ನಂಗೆ ಅದು ಅಭ್ಯಾಸ ಆಗಿದೆ. ಹಾಗೆ ಬೆಳಗ್ಗೆ ಬಂದು, ಇಲ್ಲಾಂದರೆ ಸಂಜೆ ಟೈಮ್ ಆದರೂ ಪರವಾಗಿಲ್ಲ, ಇಲ್ಲ ಬೆಳಗ್ಗೆ, ಒಟ್ಟಿನಲ್ಲಿ ಬೆಳಗ್ಗೆ ಟೈಮ್ ಅಭ್ಯಾಸ ಆಗಿದೆ. ಹಾಕ್ಬಿಟ್ಟು ನನ್ನ ಕೆಲಸಗಳನ್ನ ನಾನು ದಿನನಿತ್ಯದ ಕೆಲಸನ ಮಾಡ್ಕೊತೀನಿ. ಹಾಗೆ ಇವತ್ತು ಮನೆ ಕ್ಲೀನಾಗೇ ಇತ್ತು. ಅಂದರೆ ನಾನು ಮಾಮೂಲಿ ಗುರುವಾರ ಮಾಡೋದ್ರಿಂದ ಮನೆ ಕ್ಲೀನಾಗೇ ಇತ್ತು. ಒಂದು ಸಲ ನಾನು ಇನ್ನೊಂದು ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ತೀನಿ ಶುಕ್ರವಾರದೊತ್ತು. ಅಂದರೆ ದುಂಬು ಧೂಳು ಎಲ್ಲ ಹೊಡಿಯಲ್ಲ, ಬೇರೆದೆಲ್ಲ ನೀಟಾಗಿ ಮಾಡ್ಕೋತೀನಿ. ಕಸ ಎಲ್ಲ ಗುಡಿಸ್ಕೊಂಡು ಮಾಮೂಲಿ ವರಂಡ ಎಲ್ಲ ಒರೆಸ್ಕೊಂಡು, ನಾನು ವರಂಡ ಕ್ಲೀನ್ ಮಾಡಬೇಕು ಅಂತಂದರೆ ಸ್ವಲ್ಪ ಒರೆಸ್ಬಿಟ್ಟು ನೀಟಾಗಿ ತೊಪ್ಪೆ ತಂದು ತೊಪ್ಪೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ರಂಗೋಲಿ ಬಿಡೋ ಜಾಗದಲ್ಲಿ ಮಾತ್ರ ಆ ಥರ ಮಾಡ್ತೀನಿ. ಆಮೇಲೆ ಹಾಗೆ ತುಳಸಿ ಹಾಕಿದ್ದೀನಲ್ಲ ಅಲ್ಲಿ ಮಾಡ್ಕೋತೀನಿ. ಹಾಗೆ ಒಂದೆರಡು ಪಾತ್ರೆಗಳಿತ್ತು. ಪಾತ್ರೆ ಇತ್ತಂದರೆ ನಿಜವಾಗ್ಲೂ ಹೇಳಲ್ಲ, ನನಗೆ ದೀಪ ಹಚ್ಚೋಕ್ಕೆ ಮನಸ್ಸೇ ಆಗಲ್ಲ. ಎರಡು ಪಾತ್ರೆ ಇತ್ತು ಅಂದರೂ ನಾನು ದೀಪ ಹಚ್ಚಲ್ಲ. ಅದನ್ನೆಲ್ಲ ಕ್ಲಿಯರ್ ಮಾಡಿ ಅಡುಗೆ ಮನೆ ನೀಟ್ ಮಾಡೇ ನಾನು ಹೋಗಿ ದೀಪ ಹಚ್ಚೋದು. ಇಲ್ಲ ಸ್ನಾನ ಮಾಡಿ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೀಪ ಹಚ್ತೀನಿ. ಈ ಥರ ಇದ್ದರೆ ನನಗೆ ತೃಪ್ತಿ ಅನಿಸುತ್ತೆ ದೀಪ ಹಚ್ಚೋಕ್ಕೆ. ಮನೆಗೆ ನೀಟಾಗಿದ್ದರೆ ನನಗೆ ಒಂಥರ ಖುಷಿ ಆಗೋದು. ಇಲ್ಲ ಅಂದರೆ ನಾನು ನಿಜವಾಗ್ಲೂ ನಾನು ದೀಪ ಹಚ್ಚೋಕ್ಕೆ ಹೋಗಲ್ಲ. ಸ್ನಾನ ಮಾಡಿಕೊಂಡು ಬೇಕಾದ್ರೆ ಸುಮ್ಮನೆ ಆಗಿಬಿಡ್ತೀನಿ ಏನಾರ ತುಂಬ ಟಯರ್ಡ್ ಆಗಿದ್ದರೆ. ಹಾಗೆ ನಮ್ಮ ಮನೆಯವ್ರಿಗೆ ಹೋಗುವಾಗ ಅವ್ರಿಗೆ ಕಾಫಿ ಬೇಕೇ ಬೇಕು. ಹಾಗೆ ಪಾಪುಗೆ ಹಾಲು ಮಾಡಿಕೊಟ್ಟೆ. ಅವರಿಬ್ಬರು TV ನೋಡಿಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಮನೆಯವರು ನನ್ನ ಜೊತೆ ಸ್ವಲ್ಪ ಮಾತಾಡಿಕೊಂಡು ಹಾಗೇನೆ ಹರಟೆ ಹೊಡ್ಕೊಂಡು ಕೂತಿದ್ವಿ. ಅವ್ರಿನ್ನೇನೂ ಇಲ್ಲ, TV ಬಂತು ಯಾವ್ದಾದ್ರು ಮೂವಿ ಬಂತು ಅಂದರೆ ಅವ್ರು ಮಾತಾಡೋದೇ ನಮ್ಮ ವಿಷ್ಣು ಸರ್ ಬಗ್ಗೆನೇ. ಯಾಕೆ ಇನ್ನೂ ಹಿಂಗಾಗಿದೆ, ಯಾಕೆ ಹಂಗೆ, ಆಮೇಲೆ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳ್ತಾ ಇರ್ತಾರೆ, ನಾನು ಕೇಳ್ತಾ ಇರ್ತೀನಿ. ಅವರ ಅಭಿಮಾನಿ ಆಗಿರೋದ್ರೆ ನಾನು ನಮ್ಮ ಮನೆಯವರಿಂದ ಹೇಳಬೇಕು ಅಂದರೆ ವಿಷ್ಣು ಸರ್ ಅಭಿಮಾನಿ ಆಗಿರೋದೇ ನಮ್ಮ ಮನೆಯವರಿಂದ. ನಾನು ಮದುವೆ ಆಗಿ 18 ಇಯರ್ಸ್ ಆಯಿತು. ಇದುವರೆಗೂ ಅದ್ರ ಬಗ್ಗೆನೇ ನಮಗೆ ಹೇಳ್ತಾ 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 ಬಂದಿದ್ದಾರೆ. ಆದರೆ ನಾನು ಮಾಡ್ಬೋದಾಗಿತ್ತು ಇದನ್ನು ಬ್ಯಾಕ್ ಮಾತಾಡೋದನ್ನು. ಅಲ್ಲಿ TV ಓಡ್ತಾ ಇದೆ, ಹಾಗಾಗಿ ಅದನ್ನು ನಾನು ಬ್ಯಾಕ್ಗ್ರೌಂಡ್ ಮಾತಾಡೋಕ್ಕಾಗಲ್ಲ, ಕಾಪಿರೈಟ್ ಆಗುತ್ತೆ. ಹಾಗೆ ನಮ್ಮ ಮನೆಯವರು ಅದನ್ನೇ ಹೇಳ್ತಾ ಇದ್ದರು, ಹಿಂಗೆ ಹಂಗೆ ನಮ್ಮ ಅಪ್ಪನೂ ಅವ್ರ ಅಭಿಮಾನಿ, ನಮ್ಮ ಅಪ್ಪ ಅವ್ರ ಜೊತೆ ಎಲ್ಲ ಡ್ರೈವರ್ ಆಗಿದ್ರಂತೆ. ನಮ್ಮ ಮಾವನ ಫ್ರೆಂಡು ಅವ್ರ ಫ್ರೆಂಡು ವಿಷ್ಣು ಸರ್ಗೆ ಫ್ರೆಂಡ್ ಆಗಿದ್ರಂತೆ. ಒಂದೆರಡು ಸಲ ಶೂಟಿಂಗಿಂದ ನಮ್ಮ ಮಾವ ಅವರು ಕರ್ಕೊಂಡು ಹೋಗೋದು ಬರೋದು ತುಂಬ ಸತಿ ಮಾಡಿದಾರಂತೆ. ಮಂಡ್ಯಕ್ಕೆ ಬಂದಾಗ ಇಲ್ಲ ಶೂಟಿಂಗ್ ಹತ್ರ ಅವ್ರ ಫ್ರೆಂಡ್ ಯಾರು ಹೋದಾಗ ಅವ್ರ ಓನರು, ನಮ್ಮ ಮಾವರ ಓನರು, ಆಗ ಸೀನಾ ಅಂತ ಕರಿತಿದ್ರಂತೆ ನಮ್ಮ ಮಾವಂಗೆ ವಿಷ್ಣು ಸರು, ಸೀನಾ ಅಂತ. ಹಾಗೆ ಅದನ್ನೆಲ್ಲ ಹೇಳ್ತಾ ಇರ್ತಾರೆ ನಮ್ಮ ಮನೆಯವರು. ನಮ್ಮ ಅಪ್ಪ ನೋಡಿದ್ದಾರೆ, ನಮ್ಮ ಅಪ್ಪ ಅವ್ರ ಜೊತೆ ಕಾಲ ಕಳ್ದಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ. ಅವ್ರ ಅಭಿಮಾನಿ ನಾನು ಆಗಿರೋದೇ ಅವರಿಂದ. ಇನ್ನೊಂದು ಹೇಳಲ್ಲ, ಬೇಜಾರು ಮಾಡ್ಕೋಬೇಡಿ, ನಮ್ಮ ಮನೆಯವ್ರ ಗುಣ ನೋಡಿದ್ರೆ ನನಗೆ ವಿಷ್ಣು ಸರ್ದು ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರಲ್ಲ ಅದೇ ಅನಿಸುತ್ತೆ. ತುಂಬ ಸಾಧು ನಮ್ಮ ಮನೆಯವರು. ಆಮೇಲೆ ಒಬ್ರಿಗೆ ಏನು ಮಾತಾಡಲ್ಲ, ಬೇಕಾದ್ರೆ ಅವರೇ ಹೇಳೋ ಅನ್ಸ್ಕೊಂಡು ಬಂದುಬಿಡ್ತಾರೆ. ಆ ಥರ ಸಾಧು ಅವರು. ಒಬ್ರು ಕೆಟ್ಟದ್ದು ಬಯಸಲ್ಲ, ಅವ್ರದ್ದು ಏನಿದೆಯೋ ಅವ್ರು ನೋಡ್ಕೊಂಡು ಸುಮ್ಮನೆ ಇರ್ತಾರೆ. ಅದು ನಂಗೆ ತುಂಬ ಇಷ್ಟ ಆಗುತ್ತೆ.
ಸ್ಕೂಲಿಂದ ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡಿ ಓದ್ಕೊಳ್ಳೋಕೆ ಕೂತ್ಕೋಬೇಕು, ಇಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಯಾವುದು ಫೋಟೋ ತಕ್ಕೋತಾ ಇದ್ದಾರೆ ಮೇಡಮ್ ಅವ್ರ ಆರ್ತಿದು, ನಿಮ್ಗೆ ಗೊತ್ತೇ ಇದೆ ನೋಡಿ. ಇಲ್ಲಿ ನಮ್ಮ ಒಂದು ಫ್ಯಾಮಿಲಿ ಫೋಟೋ ಇದೆಯಲ್ಲ, ಆ ಫ್ಯಾಮಿಲಿ ಫೋಟೋ ಆಲ್ಬಮ್ಮೇ ಅಲ್ಲಿದು. ಆಲ್ಮೋಸ್ಟು ಅಲ್ಲಿದ್ದೇನೆ ಈ ಫೋಟೋಸ್ಗಳೆಲ್ಲ. ಅವಳ ಒಂದು ಆರತಿ ಫೋಟೋಸು ನಿಮ್ಗೊಂದು ಸಲ ನಾನು ಬ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ, ಶಾರ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಅದನ್ನು ತೋರಿಸೋಣ ಅಂತ ಆಸೆ ಇದೆ, ಖಂಡಿತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿ ಬಂದಿದೆ ಅದು ಅವಳಿಗೆ. ಇದು ನೋಡಿ ಏನು ನೋಡ್ತಾ ಇದ್ದಾಳೆ ಅಂತ.
ಹಾಗೆ ಪಾಪುಗೂ ಹಾಲು ಕೊಟ್ಬಿಟ್ಟು ಅವಳು ರೆಡಿಯಾಗಪ್ಪ ಅಂದ್ಬಿಟ್ಟು ನಾನು ಬೇಗ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ನಾನು ಫಸ್ಟ್ ಮಾಡೋ ಕೆಲಸ ಏನಂದರೆ, ಮುಂಚೆ ಸ್ನಾನ ಮಾಡಿದ್ಮೇಲೆ ನಾನು ಹೊಸ್ಲು ಕುಂಕುಮ ಇಡೋದು. ಅಲ್ಲಿವರೆಗೂ ನಾನು ಕುಂಕುಮ ಇಡೋಕ್ಕೆ ಹೋಗಲ್ಲ. ಮಾಡಿ ಹೊಸ್ಲಿಗೆಲ್ಲ ನೀಟಾಗಿ ಸ್ವಲ್ಪ ಹಾಲಿಗೆ ಅರಿಶಿನ ಹಾಕ್ಕೊಂಡು ನಾನು ಹೊಸ್ಲನ್ನ ಕ್ಲಿಯರಾಗಿ ಮಾಡ್ಕೊತೀನಿ. ನೀಟಾಗಿ ಅರಿಶಿನ ಹಚ್ಚಿ ಅದಕ್ಕೆ ರಂಗೋಲಿ ಬಿಡೋ ಗಂಟ ಸಮಾಧಾನ ಆಗಲ್ಲ ನನಗೆ. ಅರಿಶಿನ ಕುಂಕುಮ ಹೊಸ್ಲಲ್ಲಿ ರಂಗೋಲಿ ಇಲ್ಲ ಅಂದರೆ ನಾನು ದೀಪನೇ ಹಚ್ಚಲ್ಲ. ಅದು ಒಂದು ರೀಸನ್ನು. ನನಗೆ ಮನೆ ತುಂಬ ರಂಗೋಲಿ ಇರಬೇಕು, ಬಾಗಿಲು ತುಂಬ ರಂಗೋಲಿ ಇರಬೇಕು, ಆಮೇಲೆ ದೇವ್ರ ಫೋಟೋ ತುಂಬ ಹೂವು ಇರಬೇಕು. ಇದೊಂದು ರೀಸನ್ ನಿಮ್ಗೆ ಹೇಳ್ತೀನಿ. ಅದು ತುಂಬ ಇಂಪಾರ್ಟೆಂಟು, ಮನೆಗೆ ಲಕ್ಷಣ ಆ್ಯಂಡ್ ಅದೇನೋ ಅಂತಾರಲ್ಲ, ಒಳ್ಳೆಯದು. ಹಾಗೆ ಇದು ನಮ್ಮ ತುಳಸಿ ಕಟ್ಟೆ. ನಮ್ಮ ತುಳಸಿ ಬೇರೆದು ಹೊಂಟೋಗಿತ್ತು, ಅದಕ್ಕೆ ಹೊಸ ತಂದು ಹಾಕಿದ್ದೀನಿ. ಅದು ಈಗ ಬೆಳೀತಾ ಇದೆ. ಅದಕ್ಕೂ ರಂಗೋಲಿ ಹಾಕಿ ಮಾಮೂಲಿ ಎಲ್ಲ ತಂದಿದ್ನಲ್ಲ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೆ. ಹೂವು ನಾನು ಕಳ್ಸೋಕ್ಕೆ ಎಲೆ ಮಾತ್ರ ಚೇಂಜ್ ಮಾಡ್ತಾಯಿದ್ದೀನಿ, ಕಾಯಿ ಅದೇ ಇರುತ್ತೆ. ಈ ಥರ ನನ್ನ ಒಂದು ದೇವ್ರ ಮನೆ ನಾನು ಪ್ರತಿ ವಾರನೂ ಸೆಟ್ ಮಾಡ್ತೀನಿ. ಅಂದರೆ ಪ್ರತಿ ವಾರ ಬೇರೆ ಬೇರೆ ಥರ ಇರುತ್ತೆ. ಒಂದೊಂದು ವಾರ ಸಿಂಪಲಾಗಿರುತ್ತೆ, ಒಂದೊಂದು ವಾರ ಗ್ರ್ಯಾಂಡಾಗಿರುತ್ತೆ. ನಾನು ಕುಂಬಳಕಾಯಿ ದೀಪ ಹಚ್ತೀನಿ, ಅದನ್ನು ನಿಮಗೆ ಮುಂದಿನ ವಾರದಲ್ಲಿ ತೋರಿಸ್ತೀನಿ. ಇದು ನಮ್ಮ ವೆಂಕಟೇಶ್ವರನ ದೀಪ. ಇದು ನಿಮಗೆಲ್ಲ ಗೊತ್ತೇ ಇದೆ, ನನ್ನ ಹಳೆ ಬ್ಲಾಗಲ್ಲಿ ನೋಡಿದ್ದೀರ, ಲಕ್ಷ್ಮೀ ವೆಂಕಟೇಶ್ವರ. ಇದು ಬಂದು ನನಗೆ ಒಂದು ಹರಕೆ ಇತ್ತು, ಹಾಗಾಗಿ ನಾನು ಹಳದಿ ಬಟ್ಟೆಯಲ್ಲಿ ಮಾಡಿದ್ದೀನಿ. ಅದು ಯಾರು ಬೇಕು ಅಂತಂದರೆ ಅದು ಏನು ಕಟ್ಟಿದ್ದೀನಿ ಅಂತ ನಿಮಗೇನೋ ಇಂಟ್ರೆಸ್ಟ್ ಇತ್ತು ನೋಡಲಿಕ್ಕೆ ಅಂದರೆ ನನಗೆ ಖಂಡಿತ ನೀವು ಒಂದು ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಅದು ಹಣಕಾಸು ಬರೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ನಾನು ಎಲ್ಲಿಂದ ತಂದಿರೋದು ಅಂತಂದರೆ ಈ ತೋರಣನ ನೀವು ಖುಷಿ ಪಡ್ತೀರಾ, ನಿಮಗೆ ಗೊತ್ತೇ ಇದೆ, ರಾಘವೇಂದ್ರ ಅಂತ ಹೊನ್ನಾವರ ರಾಘವೇಂದ್ರ ಇದೆಯಲ್ಲ ಟೆಂಪಲ್ಲು ಬ್ಯಾಂಗ್ಳೂರು, ಅಲ್ಲಿಂದ ತಂದಿರೋವಂಥ ಒಂದು ಭತ್ತದ ತೋರಣ ತುಂಬ ಚೆನ್ನಾಗಿದೆ. ಇದು ನಮ್ಮ ಮನೆ ಪಿಕ್ಚರು. ಹಾಗೆ ಎಲ್ಲ ಪೂಜೆ ಎಲ್ಲ ಆಯಿತು. ಇನ್ನೇನು ಹಾಗೆ ಅಡುಗೆ ಮಾಡಿದೆ, ಪೂಜೆ ಮಾಡಿಕೊಂಡೆ ನಾನು ಅಡುಗೆಗೆ ಇಟ್ಟಿದ್ದೆ. ನಮ್ಮ ಮನೆಯವ್ರು ಚಪಾತಿ ಬೇಕು ಅಂದರು, ಹಾಗೆ ಅವ್ರಿಗೊಂದು 3 ಚಪಾತಿ, ಮಕ್ಕಳಿಗೆಲ್ಲ ಒಂದೊಂದು ಚಪಾತಿ ಕೊಟ್ಬಿಟ್ಟು ನೋಡಿ ಎಲ್ಲ ಹಾಗೆ ಓದ್ತಾಯಿದ್ರು ಮಕ್ಕಳು. ಇನ್ನೇನು ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ನಾನು ಊಟನ ಮುಗಿಸ್ಕೊಂಡ್ವಿ. ನನಗಂತೂ ಯಾಕೋ ಟಯರ್ಡ್ ಫೀಲ್ ಆಗ್ತಿದೆ, ಹೊಟ್ಟೆನೂ ಹಸಿತಾ ಇಲ್ಲ. ಯಾಕೆಂದರೆ ನನಗೆ ಶುಕ್ರವಾರ ಬಂತು ಅಂತ ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಮೈಯೆಲ್ಲ ಒಂಥರ ಆಗುತ್ತೆ, ಭಾರ ಅನಿಸುತ್ತೆ ಒಂಥರ. ಆ ಟೈಮಲ್ಲೇ ಏನೇನೋ ಆಗುತ್ತೆ, ದುಃಖನೂ ಆಗುತ್ತೆ, ಅಳುನೂ ಬರುತ್ತೆ, ಖುಷಿನೂ ಬರುತ್ತೆ. ಏನೋ ಫೀಲ್ನ ಹೇಳ್ಕೊಳಕ್ಕೆ ಆಗಲ್ಲ ಒಂದೊಂದು ಟೈಮಲ್ಲಿ ಏನಾಗ್ತಿದೆ ಬಾಡಿಗೆ ಅಂತ. ಒಂದೊಂದು ಸಲ ಹೇಳ್ಕೊಳಕ್ಕೂ ಆಗಲ್ಲ, ಹೇಳಿದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾರೇನೋ ಒಂದು ಇದಿರುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಎಲ್ಲ ಕೆಲಸ ಮುಗೀತು, ಊಟನೂ ಸಹ ಮುಗೀತು. ಎಲ್ಲ ಊಟ ಮಾಡ್ತಾಯಿದ್ದಾರೆ. ಹಾಗೆ ವ್ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಬಂದೆ, ಮಲ್ಕೊಳ್ಳೋಣ ಅಂತ. ಸ್ವಲ್ಪ ಟಯರ್ಡ್ ಆಗಿದೆ, ಯಾಕೋ ಹುಷಾರಿಲ್ಲ ಥರ ಆಗ್ತಾಯಿದೆ, ಫೀಲಿಂಗ್ ತುಂಬ ಸರಿ ಇಲ್ಲ ಯಾಕೋ. ಹಾಗೆ ಸ್ವಲ್ಪ ಬಾಡಿ ಸ್ಟ್ರೈನ್ ಆಗ್ತಾಯಿದೆ, ಮೆಂಟಲಿ ಒಂಥರ ಆಗ್ತಿದೆ, ಯಾಕೋ ಗೊತ್ತಿಲ್ಲ. ಶುಕ್ರವಾರನೇ ಈ ಥರ ಆಗುತ್ತೆ ನನಗೆ. ರೀಸನ್ ಏನಂತ ನಿಜವಾಗ್ಲೂ ಗೊತ್ತಿಲ್ಲ.
ಓಕೆ, ಸಾರಿ. ಓಕೆ, ಇನ್ನು ನನ್ನ ಬ್ಲಾಗ್ ಏನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ನನ್ನ ಬ್ಲಾಗು ಕಂಟಿನ್ಯೂಸ್ ಆಗಿ ಬರುತ್ತೆ, ಹಾಗೆ ಶಾರ್ಟ್ ವೀಡಿಯೋಗಳು ಬರುತ್ತೆ, ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ನೋಡಿ ಎಲ್ಲರೂ ಹೀಗೆ ನಿಮ್ಮ ಪ್ರೀತಿನ ಕೊಡ್ತಾಯಿರಿ, ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Okay friends, take care, bye bye, good night, love you all, bye.